ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಮತ್ತೊಂದು ಗ್ರ್ಯಾನಿ square ಹೇಳ್ಕೊಡ್ತೀನಿ. ಇದನ್ನು ನೀವು ಬಿಗಿನರ್ಸ್ ಆಗಿದ್ದರೂ ತುಂಬಾ ಈಸಿಯಾಗಿ ಹಾಕ್ಕೊಳ್ಬೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನಾನು ಇದಕ್ಕೆ ನೋಡಿ, ನಾನು ಮೊದಲಿಗೆ ಬೇಸ್ ನಾನು ವೈಟ್ ಯೂಸ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ನಾಟ್ ಹಾಕ್ಬಿಟ್ಟು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ 4 ಚೈನ್ಸ್ನ ಹಾಕೊಳ್ಳೋಣ. ಚೈನ್ ಸ್ಟಿಚ್ನ 1 2 3 4. ನೋಡಿ ಈ ರೀತಿ 4 ಹಾಕ್ಕೊಂಬಿಟ್ಟು ಈಗ ನೋಡಿ, ಈಗ ನಾವು ಇದನ್ನು ಫಸ್ಟ್ ಚೈನ್ಗೆ ಈ ರೀತಿ ಲಾಕ್ ಮಾಡ್ಕೊಂಡ ರೀತಿ ಮಾಡಿಕೊಂಡು ಈ ರೀತಿ ಸ್ಲಿಪ್ ಸ್ಟಿಚ್ ಹಾಕ್ಕೊಂಡಾಗ ನಮಗೆ ಇಲ್ಲೊಂದು ಸ್ಮಾಲ್ ಒಂದು ಸರ್ಕಲ್ ರೆಡಿ ಆಗುತ್ತೆ. ಮಿಡಲ್ಲು ಕಾಣಿಸ್ತಿದೆ ಅಲ್ವಾ? ಇದೇ ಸರ್ಕಲಲ್ಲಿ ನಾವೀಗ 15 ಡಬಲ್ ಕ್ರೋಶನ ಹಾಕ್ಕೊಳ್ಬೇಕು. 1 2 3 2 ಎರಡಾಯಿತು, 3 4 5 6 7 8 9 10 11 12 13 14. ನೋಡಿ, 15 ಡಬಲ್ ಕ್ರೋಶನ, 15 ಡಬಲ್ ಕ್ರೋಶನ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಈಗ ಇದನ್ನು ಸ್ಲಿಪ್ ಸ್ಟಿಚ್ ಹಾಕ್ಕೊಂಡ್ಬಿಟ್ಟು, ಇದೇನು ಫಸ್ಟ್ ನಾವು ಚೈನ್ ಸ್ಟಿಚ್ ಹಾಕ್ಕೊಂಡಿರ್ತೀವಲ್ಲ ಅಲ್ಲೇ ಸ್ಲಿಪ್ ಸ್ಟಿಚ್ ಹಾಕ್ಕೊಂಡ್ಬಿಟ್ಟು ಇದನ್ನು ಈ ರೀತಿ ಲಾಕ್ ಮಾಡಿಕೊಂಡ್ರೆ ಮುಗೀತು. ನೋಡಿ, ಈ ರೀತಿ ಈ ಸರ್ಕಲ್ಲು ರೆಡಿ ಆಯಿತು. ಈಗ ಇದನ್ನು ಒಂದು ಚೈನ್ ಸ್ಟಿಚ್ ಹಾಕ್ಕೊಂಡ್ಬಿಟ್ಟು ಈ ದಾರನ ಕಟ್ ಮಾಡಿ ಇಲ್ಲಿಗೆ ಈ ದಾರನ ಮುಗಿಸ್ಕೊಳ್ತಾ ಇದ್ದೀನಿ ನಾನು. ನೆಕ್ಸ್ಟು ಬೇರೆ ಥ್ರೆಡ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಈಗ ನೆಕ್ಸ್ಟ್ ಬಂದುಬಿಟ್ಟು ನಾನು ಯೆಲ್ಲೋ ಕಲರ್ ದಾರನ ಯೂಸ್ ಮಾಡ್ತಾ ಇದ್ದೀನಿ. 3 1 2 ನೋಡಿ 3 ಆಯಿತು. ಈಗ ಇದನ್ನ ಲಾಕ್ ಮಾಡ್ಕೊಳ್ಳಿ.
ಇದು ನೆಕ್ಸ್ಟ್ ಸ್ಟಿಚ್ಚಲ್ಲಿ ಇಲ್ಲಿ ನಾವು ಯಾವುದೇ ಗ್ಯಾಪ್ ಮಾಡ್ಕೊಳ್ಳೋದು ಬೇಕಿಲ್ಲ. 1 2 3. ನೋಡಿ ಈ ಸ್ಟಿಚ್ ಬಂದ್ಬಿಟ್ಟು ಈ ರೀತಿ ಕಾಣಿಸುತ್ತೆ. ನೋಡಿ ಇನ್ನೊಂದು ತೋರಿಸ್ತೀನಿ. ಇಲ್ಲಿ ಯಾವುದೇ ನಾವು ಮಿಡಲ್ ಚೈನ್ ಸ್ಟಿಚ್ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ನಾವಿಲ್ಲಿ ಡಬಲ್ ಕ್ರೋಶ ಟೈಪ್ ಒಂದು ಚೈನ್ ತೊಗೊಂಡ್ಬಿಟ್ಟು ನೋಡಿ ಈ ರೀತಿ ಫಸ್ಟ್ ಚೈನ್ ಎಳ್ಕೊಂಡೆ, ಮತ್ತೆ ಈ ರೀತಿ ಒಂದು ಚೈನ್ನ ತೊಗೊಂಡು ಮತ್ತೆ ಅದೇ ಸ್ಪೇಸಲ್ಲಿ ಸೂಜಿನ ಇನ್ಸರ್ಟ್ ಮಾಡಿಬಿಟ್ಟು ಮತ್ತೊಂದು ಎಳೆ ತೊಗೊಂಡೆ, ಮತ್ತೆ ಇನ್ನೂ ಒಂದು ನೋಡಿ ನೋಡಿ ಈ ರೀತಿ ಕಾಣಿಸ್ಬೇಕದು. ಈಗ ನಾನು ಫುಲ್ ಹಾಕ್ಕೊಳ್ತೀನಿ, ನೀವು ಫುಲ್ ಹಾಕ್ಕೊಳ್ತಾ ಹೋಗಿ. ಈಗ ಇಷ್ಟ ಆಯ್ತಲ್ವ. ಈಗ ನೆಕ್ಸ್ಟು ಇಲ್ಲಿ ಫಸ್ಟ್ ಏನು 3 ಚೈನ್ ಹಾಕ್ಕೊಂಡಿರ್ತೀವೋ ಅದರಲ್ಲಿ ಥರ್ಡ್ ಚೈನ್ ಏನಿರ್ತೋ ಆ ಚೈನಲ್ಲಿ ಹಾಕ್ಕೊಂಡ್ಬಿಟ್ಟು ಇದನ್ನು ಈ ರೀತಿ ಲಾಕ್ ಮಾಡಿಕೊಂಡು ಇನ್ನೊಂದು ಚೈನ್ ಹಾಕ್ಕೊಂಡು ಕಟ್ ಮಾಡಿ ಈ ದಾರನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೋಡಿ ಸೆಕೆಂಡ್ ಸ್ಟೆಪ್ ಇಲ್ಲಿಗೆ ಬಂತು. ಈಗ ನೋಡಿ ಈ ರೀತಿ ಕಾಣಿಸ್ತಾ ಇದೆ. ನೋಡಿ ನೆಕ್ಸ್ಟು ನಾನು ಈ ಕಲರ್ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ ನೆಕ್ಸ್ಟ್ ನಾನು ಈ ಕಲರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ಇಲ್ಲಿ ತಗೊಳ್ಳಿ, ಇವೇನು ಈ ಪಫ್ ಏನು ಪ್ಯಾಟ್ರನ್ ಏನಿರುತ್ತಲ್ವ ಅದ್ರ ಮಿಡಲಲ್ಲಿ ತಗೊಂಡು ಥ್ರೆಡ್ನ ಜಾಯಿನ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಟೈಟ್ ಮಾಡ್ಕೊಳ್ಳಿ. ಟೈಟ್ ಮಾಡಿಕೊಂಡು ಈಗ ನೆಕ್ಸ್ಟು 1 2 2 ತೊಗೊಂಡ್ಬಿಟ್ಟು ಈಗ ನೆಕ್ಸ್ಟು ಈ ರೀತಿ ನೋಡಿ ಈ ರೀತಿ ತೊಗೊಂಡ್ಬಿಟ್ಟು ಸೂಜಿನ ಇನ್ಸರ್ಟ್ ಮಾಡಿ ಒಂದೆಳೆ ದಾರ ತಕ್ಕೊಂಡು ಮತ್ತು ಈ ರೀತಿ ನೋಡಿ ಇನ್ನೊಮ್ಮೆ ಕ್ಲಿಯರಾಗಿ ತೋರಿಸ್ತೀನಿ. ಡಬಲ್ ಕ್ರೋಶ ತಗೊಳ್ಳುವಾಗ ಯಾವ ರೀತಿ ಒಂದೆಳೆ ಈ ರೀತಿ ದಾರ ಸುತ್ಕೋತಿರೋ ಸೂಜಿಗೆ ಆ ರೀತಿ ಒಂದೆಳೆ ದಾರ ಸುತ್ತಕೊಂಡು ಈ ಸೂಜಿನ ಅದೇ ಸ್ಪೇಸಲ್ಲೇ ಈ ರೀತಿ ಇನ್ಸರ್ಟ್ ಮಾಡಿಬಿಟ್ಟು ಮತ್ತೆ ಒಂದು ದಾರ ಎಳೆನ ಈ ರೀತಿ ತಗೊಂಡು ಈಗ ಇದನ್ನು ಫಸ್ಟ್ ನಾವಿಲ್ಲಿ ಎರಡು ಏನು ಇರ್ತಾವಲ್ವ ಈ ಎರಡು ಎಳೆ ದಾರದಲ್ಲಿ ಮತ್ತೊಂದು ಎಳೆ ದಾರ ತೊಗೊಂಡು ಈ ರೀತಿ ಪಾಸ್ ಮಾಡ್ಕೋಬೇಕು. ನೋಡಿ 1 2 3 4 ಆಯಿತು. ಹಂಗೆ ಎಲ್ಲ ಎಳೆಗಳನ್ನ ಒಂದೇ ಬಾರಿ ಈ ರೀತಿ ಪಾಸ್ ಮಾಡಿಕೊಂಡ್ರೆ ಆಯಿತು. ನೋಡಿ ಈ ರೀತಿ ಕಾಣಿಸುತ್ತೆ. ಈಗ ನೆಕ್ಸ್ಟು 1 2 ಚೈನ್ ತೊಗೊಂಡು ಈಗ ನೆಕ್ಸ್ಟ್ ಗ್ಯಾಪ್ ಏನಿರುತ್ತಲ್ವ ನೋಡಿ ಈ ರೀತಿ ಗ್ಯಾಪಲ್ಲಿ ನಾವು ಹಾಕ್ತಾ ಹೋಗಬೇಕು. ಈಗ ನೆಕ್ಸ್ಟು ಈ ದಾರಗಳು ಏನಿರ್ತಾವಲ್ವ, ನಾವು ಸ್ಟಾರ್ಟಿಂಗ್ ಏನು ಜಾಯಿನ್ ಮಾಡ್ಕೊಳ್ಳೋಕ್ಕಾಯ್ತು, ಇದನ್ನ ಏನು ಈ ದಾರನ ಎಂಡ್ ಮಾಡ್ಕೊಳ್ಳೋಕ್ಕೆ ಈ ರೀತಿ ದಾರ ಉಳಿದಿರ್ತಲ್ವ, ಅದನ್ನು ಈ ರೀತಿ ಇಲ್ಲೇ ಕಂಟಿನ್ಯೂಸ್ ಆಗಿ ನೀವು ಏನು ಬೆರಳಿಂದ ಹಿಡಿತಾ ಇದ್ದರೆ ಈ ಡಿಸೈನ್ ಮಧ್ಯೆನೇ ಅದನ್ನು ಹೋಗ್ಬಿಡುತ್ತೆ ಹಿಂದ್ಗಡೆ. ನೋಡಿ, 2 ಚೈನ್ ತೊಗೊಂಡ್ಬಿಟ್ಟು 1 2 3 ಆಯಿತು, 1 2 3 4 ಆಯ್ತಲ್ವ, 1 2 1 2 ಚೈನ್ಸ್ ತೊಗೊಂಡ್ವಿ. ಮತ್ತು ಅದೇ ರೀತಿ ಈ ಪಫ್ ಡಿಸೈನ್ ಮಧ್ಯದಲ್ಲಿ ಒಂದು ನೋಡಿ, ಇದೇ ರೀತಿ ಕಂಟಿನ್ಯೂಸ್ ಆಗಿ ಹಾಕ್ಕೊಳ್ತಾ ಹೋಗಿ. ನಾನು ಕೊನೆಯದಿರುವಾಗ ಲಾಕ್ ಮಾಡುವಾಗ ತೋರಿಸ್ತೀನಿ ನಿಮಗೆ. ನೋಡಿ, ಈ ರೀತಿ ಇಲ್ಲಿಗೆ ಮುಗೀತು. ಈಗ 2 ಚೈನ್ ಹಾಕ್ಕೊಂಡ್ಬಿಟ್ಟು ಇಲ್ಲಿಗೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟೇನು ನಾವು 3 ಚೈನ್ಸ್ ಹಾಕ್ಕೊಂಡಿದ್ವು, ಅಲ್ಲಿ ಹಾಕ್ಬಿಟ್ಟು ಈ ರೀತಿ ಲಾಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇಷ್ಟೇ. ನೆಕ್ಸ್ಟ್ ಈ ದಾರನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅದಕ್ಕೆ ಒಂದು ಚೈನ್ ಸ್ಟಿಚ್ ಹಾಕ್ಕೊಂಡ್ಬಿಟ್ಟು ಈ ರೀತಿ ದಾರನ ಕಟ್ ಮಾಡಿಕೊಂಡು ಈ ರೀತಿ ಎಳೆದ್ರೆ ಮುಗೀತು. ಇದು ಬಂದು ಇಲ್ಲಿಗೆ ಎಂಡ್ ಆಗುತ್ತೆ. ನೋಡಿ, ಈ ರೀತಿ ಕಾಣಿಸುತ್ತೆ ಅದು. ಈಗ ನೆಕ್ಸ್ಟ್ ನಾನು ರಿಟರ್ನ್ ಮತ್ತೆ ವೈಟೇ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನ ಮೊದಲಿಗೆ ಲಾಕ್ ಮಾಡ್ಕೊಳ್ಳಿ, ಎಳ್ಕೊಂಬಿಟ್ಟು ಲಾಕ್ ಮಾಡಿ 1 2 2 ಚೈನ್ ಸ್ಟಿಚ್ ಹಾಕ್ಕೊಂಡಿದ್ದೀನಿ. 2 ಚೈನ್ ಸ್ಟಿಚ್ ಹಾಕ್ಕೊಂಡ್ಬಿಟ್ಟು ಈಗ ನಾವು 2 ತ್ರಿಬಲ್ ಕ್ರೋಶನ ಹಾಕ್ಕೊಳ್ಬೇಕು. 1 2 ಆಯಿತು. ನೋಡಿ, 3 ತ್ರಿಬಲ್ ಕ್ರೋಶನ ಹಾಕ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ನಾವಿಲ್ಲಿ 3 ಚೈನ್ ಗ್ಯಾಪ್ ಕೊಡಬೇಕು. 1 2 3 ಚೈನ್ ಗ್ಯಾಪ್ ಕೊಟ್ಬಿಟ್ಟು ಮತ್ತೆ ಇದೇ ಸ್ಪೇಸಲ್ಲೇ ಮತ್ತೆ 3 ತ್ರಿಬಲ್ ಕ್ರೋಶನ ಹಾಕ್ಕೊಳ್ಬೇಕು. 1 2 3. ನೋಡಿ, 3 ತ್ರಿಬಲ್ ಕ್ರೋಶನ ಹಾಕ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ಇವೇನು ಗ್ಯಾಪ್ಸ್ ಇದಾವಲ್ವ, ಈ ಗ್ಯಾಪಲ್ಲಿ ನಾವು 3 3 ಡಬಲ್ ಕ್ರೋಶನ ಹಾಕ್ಕೊಳ್ತಾ ಹೋಗಬೇಕು. ಇಲ್ಲಿ ಯಾವುದೇ ಚೈನ್ ಗ್ಯಾಪ್ ಇಲ್ಲ, ಡೈರೆಕ್ಟಾಗಿ ಇದರಲ್ಲಿ 3 ಡಬಲ್ ಕ್ರೋಶನ ಹಾಕ್ಕೊಳ್ಬೇಕು. ಒಂದಾಯಿತು, 2, 3 ಆಯಿತು. ನೋಡಿ, ಈಗ ನೆಕ್ಸ್ಟ್ ಮತ್ತೆ 1 2 3 3 ಆಯ್ತಲ್ಲ. ಈಗ ನೆಕ್ಸ್ಟ್ ಮತ್ತೆ ಇನ್ನೊಂದು ಈ ಥರ ಹಾಕ್ಕೊಳ್ಬೇಕು. ನೋಡಿ, ಈ ರೀತಿ ಕಾಣಿಸುತ್ತೆ. ಈಗ ನೆಕ್ಸ್ಟ್ ಈ ಡಬಲ್ ಏನು ಫಸ್ಟ್ ಹಾಕ್ಕೊಂಡ್ವಲ್ವ ತ್ರಿಬಲ್ ಕ್ರೋಶ ಮತ್ತು 2 ಚೈನ್ 3 ಚೈನ್ ಗ್ಯಾಪ್ ಅಂತೇಳಿ ಆ ರೀತಿ ಹಾಕ್ಕೊಳ್ಬೇಕು. ಈಗ 3 ತ್ರಿಬಲ್ ಕ್ರೋಶ, ಒಂದಾಯಿತು, 2, ನೋಡಿ 3 ಆಯ್ತಲ್ವ. ಈಗ ನೆಕ್ಸ್ಟು 3 ಚೈನ್ ಗ್ಯಾಪು, 1 2 3 ಚೈನ್ ಗ್ಯಾಪು ಮತ್ತು 3 ತ್ರಿಬಲ್ ಕ್ರೋಶ, 1 2, ಲಾಸ್ಟ್ 1. ನೋಡಿ 3 ಆಯ್ತಲ್ವ. ನೋಡಿ ಈ ರೀತಿ ಕಾಣಿಸ್ತೆ, ಅದು ಕಾಣಿಸ್ತಿದೆ ಅನ್ಕೋತೀನಿ. ಈ ರೀತಿ ಕಾಣಿಸ್ತೆ. ಇದನ್ನು ಫುಲ್ಲಾಗಿ ಹಾಕ್ಕೊಂಡು ಬನ್ನಿ. ಇದೇ ಸ್ಕ್ವೇರ್ ಶೇಪಾಗಿ ಕನ್ವರ್ಟ್ ಆಗುತ್ತೆ. ಫುಲ್ ಹಾಕ್ಕೊಳ್ಳಿ. ನೋಡಿ, ಕೊನೆಗೆ ಈ ರೀತಿ ಕಾಣಿಸುತ್ತೆ. ಇದನ್ನು ಇಲ್ಲಿ ಬಂದುಬಿಟ್ಟು ಚೈನ್ ಸ್ಟಿಚ್ ಹಾಕೊಂಡಿರ್ತೀವಿ, ಅಲ್ಲಿ ಮೂರನೇದ ಒಳಗೆ ಸೂಜಿ ಇನ್ಸರ್ಟ್ ಮಾಡಿಬಿಟ್ಟು ಈ ರೀತಿ ಲಾಕ್ ಮಾಡಿಕೊಂಡು ಈ ದಾರ ಕಟ್ ಮಾಡುವಾಗ ಇನ್ನೊಂದು ಚೈನ ಎಕ್ಸ್ಟ್ರಾ ಹಾಕ್ಕೊಂಡು ಈ ದಾರನ ಈ ರೀತಿ ಕಟ್ ಮಾಡಿದರೆ ನೋಡಿ ಈ ರೀತಿಯಾದ square granny ರೆಡಿ ಆಯಿತು. ನೋಡಿ ಚೆನ್ನಾಗಿದೆ ಅಲ್ವಾ? ತುಂಬಾ ಈಸಿ ಇದನ್ನು ಹಾಕ್ಕೊಳ್ಳೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಈ ಗ್ರ್ಯಾನಿ ಸ್ಕ್ವೇರ್ ನಿಮ್ಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇಂಥದ್ದೇ ಒಂದು ಬ್ಯೂಟಿಫುಲ್ ಪ್ಯಾಟ್ರನ್ ಜೊತೆ ನಾನು ಸಿಗ್ತೀನಿ. ಬಾಯ್ ಬಾಯ್.